ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರ ನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಮಧ್ಯಾಹ್ನ ನನಗೊಂದು ಫೋನ್ ಬಂತು. It's a greatest miracle. ಇವತ್ತು ನಾನು ಶೂಟಿಂಗಲ್ಲಿದ್ದೆ, ಲಕ್ಷ್ಮೀ ನಿವಾಸ ಸೀರಿಯಲ್ ಶೂಟಿಂಗಲ್ಲಿ, ಝೀ ಕನ್ನಡದಲ್ಲಿ ಟೆಲಿಕಾಸ್ಟ್ ಆಗ್ತಾ ಇರೋ ಲಕ್ಷ್ಮೀ ನಿವಾಸ ಸೀರಿಯಲಲ್ಲಿ ಸ್ವಾಮಿ ಸಮರ್ಥರ ಕೃಪಾಶೀರ್ವಾದದಿಂದ ನನಗೆ ಅವಕಾಶ ಸಿಕ್ಕಿದೆ. ಸುಮಾರು ಜನ ನೋಡ್ತಾ ಇರ್ಬೋದು. ಸೊ ಅದು ಒಂದು ಕಡೆ ಇರಲಿ, ಇನ್ನೊಂದು ಕಡೆ ಇವತ್ತು ಮಧ್ಯಾಹ್ನ ಒಂದು ಎಷ್ಟು ಗಂಟೆ ಲಂಚ್ ಅವರ್ ಅಂದರೆ ಎರಡು ಗಂಟೆಗೆ ನನಗೊಂದು ಫೋನ್ ಬರುತ್ತೆ. ಎಲ್ಲಿಂದ? ಪೂನಾದಿಂದ. ಇವ್ರ ಹೆಸರು ಬಂದ್ಬಿಟ್ಟು ರಾಹುಲ್ ಅಂತೇಳಿ ಹುಡುಗನ ಹೆಸರು. ಸುಮಾರು ಇವನಿಗೆ ತರ್ಟಿ ಫೈವ್ ಏಜ್ ಆಗಿರುತ್ತೆ, ಮದುವೆ ಆಗಿರಲ್ಲ. ಸೊ ಇಂಥ ಸಿಚುವೇಷನಲ್ಲಿ ಏನಾಗೋಗುತ್ತೆ, ಅವರು ಗಾಣಗಾಪುರಕ್ಕೆ ನಮ್ಮ ಜೊತೆ ಬಂದು ಮೊನ್ನೆ ರೀಸೆಂಟಾಗಿ ಅಂದರೆ ಹೋದ ತಿಂಗಳು ಬಂದು ಅರಶಿನದ ನೀರಿನ ಸ್ನಾನ ಮಾಡಿಬಿಟ್ಟು ಹೋಗಿರ್ತಾರೆ. ಮಹಾರಾಜರ ಕೃಪಾಶೀರ್ವಾದದಿಂದ ಅವರು ಅಲ್ಲಿಂದ ಹೋಗುವಾಗ ನಾನು ಮಹಾರಾಜರ ತೀರ್ಥ ಮತ್ತು ಅರಶಿನ ಕೊಟ್ಬಿಟ್ಟು ಕಳಿಸಿರ್ತೀನಿ ವೀಕ್ಷಕರೇ. ಸೊ ಇದು ನನಗೆ ಫೋನ್ ಮಾಡ್ತಾರೆ ಅವರು, ಸಂತೋಷಣ್ಣ ನನಗೆ ಈ ಒಂದು ಮದುವೆ ಸಮಸ್ಯೆ ಇದೆ, ಸುಮಾರು ವರ್ಷಗಳಿಂದ ನಾನು ತುಂಬ ಒದ್ದಾಡ್ತಾ ಇದ್ದೀನಿ, ಒಂದು ಹುಡುಗಿನೂ ಸೆಟ್ ಆಗ್ತಾ ಇಲ್ಲ ಅಂಥೇಳಿ ನನ್ನ ಹತ್ರ ತುಂಬಾ ಕಣ್ಣಲ್ಲಿ ನೀರಿಟ್ಟು ಬೇಡ್ಕೊತಾರೆ. ನಾನು ಹೇಳ್ತೀನಿ, ಏನೂ ಭಯ ಪಡಬೇಡಿ, ಮಹಾರಾಜರಿದ್ದಾರೆ. ಆ ಒಂದು ಅರಶಿನದ ನೀರನ್ನು ಕಂಟಿನ್ಯೂಸ್ ಆಗಿ ನೀವು ಹನ್ನೊಂದು ದಿವಸ ಸ್ನಾನ ಮಾಡಿ. ಇವ್ರದ್ದು ಒಂಬತ್ತು ದಿವಸ ಆಗಿರುತ್ತೆ. ಒಂಬತ್ತು ದಿವ್ಸಕ್ಕೆ ಒಂದು ಫೋನ್ ಬರುತ್ತೆ, ಇಲ್ಲ ಕೊಲ್ಲಾಪುರಲ್ಲಿ ಒಂದು ಹುಡುಗಿ ಇದ್ದಾಳೆ ನೋಡ್ಕೊಂಬರೋಣ ಅಂಥೇಳಿ ಡಿಸೈಡ್ ಆಗುತ್ತೆ. ಅದನ್ನು ಒಂದು ಯಾವತ್ತು ನಿರ್ಧಾರ ಆಗುತ್ತೆ ಅಂದರೆ ಬುಧವಾರ ಫೈನಲ್ ಆಗುತ್ತೆ, ಕೊಲ್ಲಾಪುರಕ್ಕೆ ಹೋಗ್ಬಿಟ್ಟು ಹುಡುಗಿ ನೋಡ್ಕೊಂಬರೋದು ಅಂತೇಳಿ. ಸೊ ಈಗಿರುವಾಗ ಏನಾಗುತ್ತೆ, ಅದರ ಪ್ರಕಾರ ಕೊಲ್ಲಾಪುರಕ್ಕೆ ಹೋಗ್ತಾರೆ. ಗುರುವಾರದ ದಿವಸ ಆ ಹುಡುಗಿನ ಇವರು ನೋಡ್ತಾರೆ. ಇನ್ನೊಂದು ಖುಷಿ ಪಡುವಂಥ ವಿಚಾರ ಏನಂತಂದರೆ ವೀಕ್ಷಕರೇ, ಇದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಡೆದಿರ್ತಕ್ಕಂಥ ಇದು ಗ್ರೇಟೆಸ್ಟ್ ಮಿರಾಕಲ್. ಅದೊಂದು ನಮಗೆ ತುಂಬ ಒಂದು ಹೆಮ್ಮೆ, ಗೌರವ, ಖುಷಿಯನ್ನು ತಂದುಕೊಡುವಂಥ ಒಂದು ವಿಚಾರ. ಸೊ ಇದು ಏನಾಗೋಗುತ್ತೆ, ಗುರುವಾರ ಹುಡುಗಿನ ನೋಡ್ತಾರೆ, ಅವತ್ತು ಸಾಯಂಕಾಲ ಮಾತುಕತೆಯಾಗಿ ಎಂಗೇಜ್ಮೆಂಟ್ ಆಗೋಗ್ಬಿಡುತ್ತೆ. ಶುಕ್ರವಾರ ಬೆಳಗ್ಗೆ ಏಳು ಗಂಟೆಗೆ ಮುಹೂರ್ತ. ಅವರು ನನಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಇದು ಕನಸ ಅಥವಾ ನನಸ ಒಂದು ಗೊತ್ತಾಗಲ್ಲ. ಒಂದು ದಿವಸದಲ್ಲಿ ಹುಡುಗಿನ ನೋಡಿ ಮದುವೆ ಆಗೋದು ಅಂತಂದರೆ ಅನ್ಕೊಂಡಷ್ಟು ಸುಲಭ ಅಲ್ವೇ ಅಲ್ಲ, ಅದು ಅಸಾಧ್ಯವಾದ ಮಾತು. ಆದರೆ ಮಹಾರಾಜರು ಇಷ್ಟರ ಮಟ್ಟಿಗೆ ಆ ಮನುಷ್ಯ ಒಂದು ನಂಬಿಕೆ ವಿಶ್ವಾಸ ಇಟ್ಟು ನಡೆದ. ಮತ್ತು ರಾಹುಲ್ ನೋಡಿ, ನಾನು ಹೇಳಿರೋ ಪ್ರಕಾರ ಕಂಪ್ಲೀಟ್ಲಿ ಕಂಪಲ್ಸರಿ ಮಹಾರಾಜ ಸೇವೆ ಮಾಡ್ದ. ಪ್ರತಿ ದಿವಸ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಜಪಾನು ಆ ಮನುಷ್ಯ ಮಾಡ್ದ. ಇವತ್ತು ನಿನ್ನೆ ಅವತ್ತೇ ಶುಕ್ರವಾರ ಮದುವೆ ಆದ ತಕ್ಷಣ ಅವನಿಗೆ ಟೈಮ್ ಸಿಗಲಿಲ್ಲ. ಸೊ ಇವತ್ತಿನ ದಿನ ಮಧ್ಯಾಹ್ನ ನಂಗೆ ಫೋನ್ ಮಾಡ್ತಾ ಇದ್ದಾನೆ ಅವನು. ಅವನ ಕಣ್ಣಲ್ಲಿ ನೀರು ಬರ್ತಾ ಇದೆ. ಸಂತೋಷಣ್ಣ, ನಾನು ಮೊನ್ನೆನೇ ಹೇಳಬೇಕಾಗಿತ್ತು, ಸೊ ಕಾರಣಾಂತರಗಳಿಂದ ನನಗೆ ಹೇಳೋಕ್ಕಾಗಲಿಲ್ಲ ಅಂಥೇಳಿ. But it's a greatest miracle ವೀಕ್ಷಕರೇ. ಅವ್ರು ಹೇಳಿರೋದೇನು ಅಂತಂದರೆ, ಮಹಾರಾಜರು ಭ್ಯೂನಕೋ ಮೀ ತುಜೆ ಪಾಟಿಸಿ ಆಹೆ ಅಂತ ಮಾತು ಕೊಟ್ಟಿದ್ದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ಸ್ವಾಮಿ ಸಮರ್ಥರು ನಮ್ಮ ಹಿಂದೆ ಇದ್ದಾರೆ ಅನ್ನೋದು. ನಿಮಗೆ ಏನು ಬೇಕು ಅನ್ನೋದು ಮಹಾರಾಜರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ವೀಕ್ಷಕರೇ. ಎಷ್ಟೋ ಜನ ಹೇಳ್ತಾರೆ, ನನಗೆ ಆ ಕೆಲಸ ಆಗಿಲ್ಲ, ನನಗೆ ಈ ಕೆಲಸ ಆಗಿಲ್ಲ, ನಾನು ಇಷ್ಟು ಪಾರಾಯಣ ಮಾಡಿದ್ದೀನಿ, ನಾನು ಅಷ್ಟು ಪಾರಾಯಣ ಮಾಡಿದೆ. ನಾನು ಎಷ್ಟು ಪಾರಾಯಣ ಮಾಡಿದ್ದೀನಿ ಅನ್ನೋದು ಮುಖ್ಯ ಅಲ್ಲ ವೀಕ್ಷಕರೇ, ನನ್ನ ಕರ್ಮ ಏನಿದೆ ಅದು ಮುಖ್ಯ. ನೀವು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕೆಟ್ಟದ್ದನ್ನೇ ಮಾತಾಡಿ ಕೆಟ್ಟದ್ದನ್ನೇ ಯೋಚನೆ ಮಾಡಿ ನೀವು ಸಾವಿರ ಪಾರಾಯಣ ಮಾಡಿದ್ರು ಅಷ್ಟೇ, ನೂರು ಪಾರಾಯಣ ಮಾಡಿದ್ರು ಅಷ್ಟೇ. ಆದರೆ ಫಸ್ಟು ನೀವು ಒಂದೇ ಪಾರಾಯಣ ಮಾಡಿ ಹೃದಯವನ್ನು ಸ್ವಚ್ಛವಾಗಿಟ್ಕೊಂಡು ಮಹಾರಾಜರ ದಾರಿಯಲ್ಲಿ ನಡೀರಿ. ಮತ್ತೊಬ್ಬರಲ್ಲಿ ಕಣ್ಣೀರು ತರಿಸಿ ನೀವೇ ಫಸ್ಟು ಕರ್ಮ ತೊಳ್ಕೊತಾ ಇರ್ತೀರ. ವಾಪಸ್ಸು ಮಹಾರಾಜರಿಗೆ ಒಳ್ಳೇದು ಮಾಡಬೇಕು ಅಂತಂದರೆ ನಿಮ್ಮ ಲೆಕ್ಕ ಚುಕ್ತ ಮಾಡೋರು ಯಾರು? ನೀವು ಮಾಡಿರ್ತಕ್ಕಂಥ ಕರ್ಮ ತೊಳೆಯೋರು ಯಾರು ಅದನ್ನು? ಅದು ಬ್ರಹ್ಮಾಂಡ ನಾಯಕರು ಸ್ವಾಮಿ ಸಮರ್ಥರಿಂದ ಮಾತ್ರ ಸಾಧ್ಯ ವೀಕ್ಷಕರೇ. ಇವತ್ತು ಆ ಹುಡುಗಿ ಎಲ್ಲಿಯವರು, ಇವ್ರು ಎಲ್ಲಿಯವರು? Because ನೋಡಿ, it's a greatest miracle. ಅವರು ಅವ್ರು ಹೇಳ್ತಾ ಇದ್ದಾರೆ, ನನಗೆ ಒಂಥರ ಮೈ ಮೇಲೆ ಬಬಲ್ಸ್ ಬಂದಂಗೆ ಆಗ್ತಾ ಇದೆ. ಏನಪ್ಪ ಇದು, ಗುರುವಾರ ಹುಡುಗಿನ ನೋಡಿ ಶುಕ್ರವಾರ ಬೆಳಗ್ಗೆ ಮದುವೆ ಅಂತಂದರೆ ಅದು ಯಾವ ಮಟ್ಟಕ್ಕೆ ನಂಬಿಕೆ ಇರಬೇಕು, ಅದು ಹೇಳೋಕ್ಕೆ ಆಗಲ್ಲ. ಸೊ ನನಗೆ ಕೇಳ್ತಾರೆ ಅವರು ನೆಕ್ಸ್ಟ್ ಏನು ಅಂತೇಳಿ. ನಾನೇನಂದೆ ಅವ್ರಿಗೆ, ನೀವು ಇಮ್ಮಿಡಿಯೇಟು ಮದುವೆ ಆದ ತಕ್ಷಣ ಮಹಾರಾಜರ ಹತ್ರ ಹೋಗಿ ಅಭಿಷೇಕ ಮಾಡಿಸಿ, ಸೊ ಒಂದು ಮಹಾರಾಜರ ಸಮಾಧಿನ ಮುಟ್ಟಿ ಅವ್ರ ಆಶೀರ್ವಾದ ತೊಗೊಂಡು ಬನ್ನಿ. ಸೊ ವೀಕ್ಷಕರೇ, ನಮಗೂ ಎಲ್ಲೋ ಖುಷಿ ಅನಿಸುತ್ತೆ ಇದು. ಅದು ನಾನು ಹೇಳಿದ್ದಕ್ಕಾಗಕ್ಕಂತೂ ಸಾಧ್ಯ ಇಲ್ಲ. ಅದು ಖುಷಿ ಅನ್ಸುತ್ತೆ ಏನಂತಂದರೆ, ಮಹಾರಾಜರು ನಮ್ಮ ನಾಲಿಗೆ ಮೇಲೆ ಕೂತ್ಕೊಂಡು ಅದನ್ನೊಂದು ಹೇಳಿ ನಡೆಸಿ ನುಡಿಸಿ ಕೊಟ್ಟಿದ್ದಾರೆ. ಅದಕ್ಕೆ ಮಹಾರಾಜರಿಗೆ ದೊಡ್ಡ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ ಬ್ರಹ್ಮಾಂಡ ನಾಯಕರಿಗೆ. ಸೊ ಮೂವತ್ತು ಮೂವತ್ತೈದು ವರ್ಷದಿಂದ ಮದುವೆ ಅಂತ ಒದ್ದಾಡ್ತಾ ಇರೋ ಮನುಷ್ಯ ಒಂಬತ್ತೇ ಒಂಬತ್ತು ದಿನ ಆ ಒಂದು ಗಾಣಗಾಪುರದಿಂದ ತೊಗೊಂಬಂದಿರತಕ್ಕಂಥ ಅರಿಶಿನ ಮತ್ತು ನೀರಿನಿಂದ ಅವನಿಗೆ ಮದುವೆ ಆಗಿದೆ ಅಂತಂದರೆ ಇದು ನಂಬೇಕು. ನನಗೆ ಫಸ್ಟು ನನಗೆ ನಂಬಕ್ಕೆ ಕಷ್ಟ ಆಗೋಯ್ತಿದು. ನೋಡಿ, ಈಗ ನಾನು ಇಲ್ಲಿ ಕೂತ್ಕೊಂಡು ಏನೋ ಥಾಟ್ಸ್ ಹೇಳ್ಬೋದು, ನನಗೆ ಹಿಂಗೆ ಥಾಟ್ಸ್ ಬಂತು, ನಾನು ಜಪ ಕೂತ್ಕೊಂಡಿದ್ದೆ, ಸೊ ಈ ಥರ ಮಾಡಿಸು ಅಂದರು, ಓಕೆ ನೋ ಪ್ರಾಬ್ಲಮ್. ಅಲ್ಲಿ ರಿಸಲ್ಟ್ ಬರೋದು ತುಂಬ ಮುಖ್ಯ.
ಇದು ರಿಸಲ್ಟ್ ಬರಬೇಕಲ್ಲ ಅಲ್ಲಿ. ನಾನು ಇಲ್ಲಿ ಕೂತ್ಕೊಂಡು ಹೇಳ್ತೀನಿ, ಏ ನೀನು ನಿನ್ನ ಜೀವನದಲ್ಲಿ ಹಿಂಗೆ ನಡೆಯುತ್ತೆ, ಅದು ಸಾಧ್ಯನೇ ಇಲ್ಲ. ಅದು ಮಹಾರಾಜರಿಂದ ಮಾತ್ರನೇ ಸಾಧ್ಯ ವೀಕ್ಷಕರೇ. Is a proud, ನನಗೆ ತುಂಬಾ ಖುಷಿ ಇದೆ. ನಾನು ನಿಮ್ಮ ಥರ ಮನುಷ್ಯನೇ ಅಂತೀರಾ ಸಂತೋಷಣ್ಣ, ನೀವು ಮಾತಾಡಿದ್ರೆ ಮಹಾರಾಜರ ಜೊತೆ ಮಾತಾಡ್ದಂಗಿರುತ್ತೆ ಅನ್ನೋ ಒಂದು ಫೀಲಿಂಗ್ಸು ನೀವು ವ್ಯಕ್ತ ವ್ಯಕ್ತಪಡಿಸ್ತಾ ಇದ್ದೀರಾ, ಅದು ಸಂತೋಷ. ಅದನ್ನು ನಾನು ಮಹಾರಾಜರ ಪಾದಕ್ಕೇನೆ ಅರ್ಪಿಸ್ತೀನಿ. ಅದು ಯಾವುದು ನಂದಲ್ಲ. ನಾನು ಮಹಾರಾಜರು ಏನು ಒಂದು ಥಾಟ್ಸ್ ಕೊಡ್ತಾರೋ, ಏನು ಒಂದು ವಿಚಾರಧಾರೆಗಳನ್ನು ಕೊಡ್ತಾರೋ ಅದನ್ನು ವ್ಯಕ್ತಪಡಿಸೋದಷ್ಟೇ. ಮತ್ತು ಈ ಗಾಣಗಾಪುರದ ವಿಚಾರಕ್ಕೆ ಒಂದು ತಿಳ್ಕೊಳ್ಳಿ, ಯಾರಿಗೂ ಒತ್ತಾಯ ಇಲ್ಲ. ನಿಮಗಿಷ್ಟ ಇರ್ಬ ಇದ್ದರೆ ಬರ್ಬೋದು, ಕಷ್ಟ ಆದರೆ ಬಿಡ್ಬೋದು. ಇದು ಯಾಕಂತಂದರೆ ಇದು ನನ್ನ ಮನೆಗೋಸ್ಕರ ಮಾಡುವಂಥ ಕಾರ್ಯಕ್ರಮ ಅಲ್ಲ. ನಾವು ನೀವು ಸೇರಿ ಗಾಣಗಾಪುರದಲ್ಲಿ ಪಾರಾಯಣ ಮಾಡಿರ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ಹೊತ್ತು ಊಟದ ವ್ಯವಸ್ಥೆ ನಮ್ಮೆಲ್ಲ ಯೂಟ್ಯೂಬ್ ಚಾನಲ್ ಕಡೆಯಿಂದ ಮಾಡ್ತಾ ಇದ್ದೀವಿ ಅಂತಂದರೆ ಆ ಮಹಾರಾಜರು ನಮ್ಮನ್ನು ಆರಿಸ್ಕೊತಾ ಇದ್ದಾರೆ, ಮಾಡಿಸ್ಕೊತಾ ಇದ್ದಾರೆ. ನಾನು ಬರಲ್ಲ, ನೀನು ಬರಲ್ಲ, ಅದ್ಯಾವುದು ನಡೆಯಲ್ಲ. ಯಾಕಂತಂದರೆ ನಿಮ್ಮನ್ನು ಕರೆಸ್ಕೊಳ್ಳೋದು ನೀವಲ್ಲ, ಕರೆಸ್ಕೊಳ್ಳೋದು ಮಹಾರಾಜರು. ನೀವು ಕೋಟಿ ರೂಪಾಯಿ ಇಟ್ಕೊಂಡು <clears throat> ನಾನು ಹೋಗ್ತೀನಿ ಆಗಲ್ಲ. ಅದು ಭಯ ಭಕ್ತಿಯಿಂದ ಮಹಾರಾಜರ ಮುಂದೆ ಸೆರಗೊಡ್ಡಿ ಬೇಡಿದವರಿಗೆ ಮಹಾರಾಜರು ಒಲಿಯಲ್ಲ. ಇನ್ನು ನಾನು ಅಹಂಕಾರ ತುಂಬಿಕೊಂಡಿರ್ತಕ್ಕಂಥ ಭಕ್ತಾದಿಗಳಂತೂ ತಿರುಗಿನೂ ನೋಡಲ್ಲ ಅವರು. ನಾನು ಸ್ಟಾರ್ಟಿಂಗು ನನಗೊಂದು ಥಾಟ್ಸ್ ಬಂದಾಗ, ನಾನು ಗಾಣಗ ಅಕ್ಕಲಕೋಟೆಗೆ ಹೋದಾಗ ಒಬ್ಬರು ಒಂದು ಮಾತು ಹೇಳಿದ್ರು ಅಕ್ಕಲಕೋಟೆಯಲ್ಲಿ, ಸಂತೋಷ, ಮಹಾರಾಜರು ನಿನಗೆ ಕೊಡೋಕೆ ಅಂತ ಲಂಗೂಟಿ ಮೇಲೆ ಕೂತ್ಕೊಂಡಿದ್ದಾರೆ, ಅದನ್ನು ನೀನು ಜೋಳಿಗೆ ತುಂಬ ಈಸ್ಕೊಂಡ ಮೇಲೆ ನಾಟಕ ಮಾಡಿ ಮಹಾರಾಜರಿಗೆ ಅನ್ಯಾಯ ಬಗೆಯುವಂಥ ಕೆಲಸ ಮಾಡಿದ್ರೆ ಅವರು ಹಾಕಿಕೊಂಡಿರುವಂಥ ಲಂಗೋಟಿನ ವಾಪಸ್ ನಿನಗೆ ತೊಡಸಿ ನಿನ್ನ ಜ ಒಂದು ಜರ್ಮನ್ ತಟ್ಟೆ ನಿನ್ನ ಕೈಯಲ್ಲಿ ಕೊಟ್ಟು ವಾಪಸ್ ಭಿಕ್ಷೆ ಬೇಡಿಸೋದಕ್ಕೂ ಮಹಾರಾಜರಿಗೆ ಹೆಸರಿಲ್ಲ. ಅಷ್ಟೊಂದು ಎಷ್ಟು ಒಳ್ಳೆಯವರು ಮಹಾರಾಜರು, ಅಷ್ಟೇ ಕೋಪಿಸ್ಟ್ರು. ನಾನು ನಿಮಗೆ ಹೇಳ್ತಾ ಇದ್ದೀನಿ, ಸುಮಾರು ಜನ ಇದನ್ನು ತಿಳ್ಕೊಳ್ಳಿ ಸಾಕು. ಬರದೇ ಇದ್ರೂ ಪರವಾಗಿಲ್ಲ, ಸಂತೋಷ ಇದೆ, ಏನೂ ತೊಂದರೆ ಇಲ್ಲ. ಇಲ್ಲಿ ಯಾರಿಂದನೂ ಯಾವ ಕಾರ್ಯಕ್ರಮನೂ ನಡೀತಾ ಇಲ್ಲ. ನಾನು ಬರೋದು ನಿಲ್ಬೋದು, ನೀವು ಬರೋದು ನಿಲ್ಬೋದು. ಇಲ್ಲಿ ಏನೇ ನಡೆದ್ರು ಸ್ವಾಮಿ ಸಮರ್ಥರ ಚಿತ್ತೆ, ಅವ್ರ ಇಚ್ಛಾ. ನೀವು ಅಡುಗೆ ಮಾಡಿಕೊಂಡು ಇಟ್ಕೊಂಡು ಕೋಟಿ ಜನಕ್ಕೆ ಊಟ ಹಾಕ್ತೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಹೃದಯದಿಂದ ಮನಸ್ಸು ತುಂಬಿರೋ ಮನಸ್ಸಿನಿಂದ ನಿಮ್ಮ ತಂದೆ ತಾಯಿಗೆ ಊಟ ಹಾಕಿ ವಾಪಸ್ಸು ಗಾಣಗಾಪುರಕ್ಕೆ ಬಂದು ಊಟ ಹಾಕೋದಿದೆಯಲ್ಲ, ಇದು ನೀವು ಮಾಡುವಂಥ ದೊಡ್ಡ ಸೇವೆ. ಸೊ ಅದು ಈಗ ಒಂದು ಒಳ್ಳೆ ಕೆಲಸ ಮಾಡ್ತಿರುವಾಗ ಹತ್ತು ಕೆಟ್ಟ ಕೆಲಸನೂ ಅಲ್ಲಿ ಥಾಟ್ಸ್ ಬರ್ತವೆ, ಇರಲಿ, ಅದೆಲ್ಲ ಬೇಡ. ಸೊ ನನ್ನ ಉದ್ದೇಶ ಒಂದೇ, ಸ್ವಾಮಿ ಸಮರ್ಥರ ಸೇವಕ ನಾನು. ಈ ಸೇವೆಯಲ್ಲಿ ನಿಲ್ಲೋದು ನನ್ನ ಧರ್ಮ. ಇದ್ರಗೋಸ್ಕರ ನನ್ನ ಸರ್ವಸ್ವನೇ ತ್ಯಾಗ ಮಾಡಿದ್ದೀನಿ. ನನ್ನನ್ನು ಕರೆಸ್ಕೊತಾ ಇದ್ದಾರೆ ಇದು ಅಂತೀನಿ ಹೊರತಾಗಿ ನಾನು ಬರ್ತಾ ಇದ್ದೀನಿ ಅಂತ ಒಂದು ವಿಡಿಯೋದಲ್ಲೂ ನಾನು ಹೇಳಿಲ್ಲ.
ಬಟ್ ವೀಕ್ಷಕರೇ, ಒಂದು ಸಾರಿ ಬಂದು ಆ ಒಂದು ಅರಿಶಿಣದ ಸ್ನಾನದ ನೀರನ್ನು ನೀವು ಮೈ ಮೇಲೆ ಹಾಕಿಸ್ಕೊಂಡೋಗಿ ನಿಮಗೆ ನೋಡಿ ಅದರದ್ದು ಒಂದು ಪಾಸಿಟಿವ್ ಪವರ್ ಏನಿದೆ. ಗಾಣಗಾಪುರಕ್ಕೆ ಬರೋಕ್ಕಾಗಲ್ವಾ? ಇಲ್ಲೇ ಬೆಂಗಳೂರಲ್ಲೇ ನಮ್ಮ ಮನೆಯಲ್ಲೇ ಸ್ವಾಮಿ ಸಮರ್ಥರ ವಿಗ್ರಹ ಇದೆ. ಇಲ್ಲಿ ಬಂದವ್ರಿಗೂ ಕೂಡ ನಾವು ಅವ್ರ ತಲೆ ಮೇಲೆ ಆ ವಿಗ್ರಹನ ಇಟ್ಟು ಅರಿಶಿಣದ ನೀರನ್ನು ನಾವು ಖಂಡಿತವಾಗಿಯೂ ಹಾಕ್ತೀವಿ. ನಮಗೆ ಸ್ವಾಮಿ ಜ್ಯೋತಿ ಹಂತಿಸ್ಬೇಕಾಗಿದೆ, ಅದು ತುಂಬ ಮುಖ್ಯವಾಗಿರೋ ವಿಷಯ. ದುಡ್ಡು ಮಾಡುವಂಥದ್ದಲ್ಲ ಇದು, ಫಸ್ಟು ತಿಳ್ಕೊಳ್ಳಿ. ಇದ್ಯಾವುದು ದುಡ್ಡು ಮಾಡುವಂಥ ಕೆಲಸ ಅಲ್ಲ. ನಿಮ್ಮ ಮನೆಯಲ್ಲಿ ಸ್ವಾಮಿ ಜ್ಯೋತಿ ಬೆಳಗಿಸೋದು ಅಷ್ಟೇ ನನ್ನ ಕೆಲಸ. ನನಗೆ ಸಂಬಳ ಕೊಡೋರು ಮಹಾರಾಜರು, ಆ ನಿಮ್ಗೆ ಹತ್ತಿರತಕ್ಕಂಥ ಹತ್ತಿರತಕ್ಕಂಥ ಜ್ಯೋತಿಗೆ ಎಣ್ಣೆ ಹಾಕೋರು ಮಹಾರಾಜರು, ಆ ಜ್ಯೋತಿಯನ್ನು ಆರದಂತೆ ಕಾಪಾಡೋರು ಮಹಾರಾಜರು. ಇಲ್ಲಿ ನಮ್ಮದು ಯಾವುದೇ ಕೆಲಸ ಇಲ್ಲ, ಏನೂ ಇಲ್ಲ. ಹೋಗೋದು, ಸೇವೆ ಮಾಡೋದು, ನಿಸ್ವಾರ್ಥತೆಯಿಂದ ಬರ್ತಾ ಇರೋದು ಅಷ್ಟೇ. ದೇವಸ್ಥಾನ ಕಟ್ಟಿಸ್ತಾ ಇದ್ದೀವಿ. ಹದಿನೈದು ರೂಪಾಯಿ ಹಾಕಿದ್ದಾರೆ ವೀಕ್ಷಕರೇ, ನನಗೆ ಖುಷಿ ಇದೆ. ಯಾಕಂತಂದರೆ ಅವರು ಆ ಒಂದು ಬಡತನದಿಂದ ಬೆಂಡಾಗಿ ನೋವು ತಿಂದು ಆ ಹದಿನೈದು ರೂಪಾಯಿ ಕೂಡ ದೇವಸ್ಥಾನಕ್ಕೆ ಒಂದು ಮುಟ್ಟಿಗೆ ಮರಳು. ಇಷ್ಟು ತಿಳ್ಕೊಳ್ಳಿ. ಹದಿನೈದು ರೂಪಾಯಿ ಕೊಟ್ಟರೆ ಅವನು ಭಕ್ತ ಅಲ್ಲ, ಹತ್ತು ಸಾವಿರ ಕೊಟ್ಟರೆ ಅವನು ಭಕ್ತ ಅನ್ನೋದಲ್ಲ ಇಲ್ಲಿ. ಓಕೆ, ಇಷ್ಟೇ. ಪಾಪ ಮೊನ್ನೆ ಒಬ್ಬರು ಫೋನ್ ಮಾಡಿದರು ಅಂಕೋಲಾದಿಂದ. ಅವರು ಚಿನ್ನದ ವ್ಯಾಪಾರಿಯಸ್ಥರು, ಬಟ್ ಇವಾಗ ಅವ್ರಿಗೆ ಲಾಸ್ ಆಗಿ ತುಂಬ ಬಡತನ ಪರಿಸ್ಥಿತಿಯಲ್ಲಿ ಬಂದಿದ್ದಾರೆ. ನನಗೆ ಫೋನ್ ಮಾಡಿಬಿಟ್ಟು, ಸಂತೋಷ್ ನಾನು ಐದುನೂರು ರೂಪಾಯಿ ಹಾಕ್ತಾಯಿದ್ದೀನಿ. ಸಂತೋಷ ಅಮ್ಮ, ಅವ್ರು ಹಾಕದೇ ಇದ್ರೂ ಪರವಾಗಿಲ್ಲ ವೀಕ್ಷಕರೇ, ಹತ್ತು ರೂಪಾಯಿನೂ ನೀವು ಹಾಕೋದು ಬೇಡ. ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊತೀನಿ, is a personal ರಿಕ್ವೆಸ್ಟ್ಮೆಂಟ್. ನನಗೋಸ್ಕರ ಒಂದು ದಿವಸಕ್ಕೆ ಹದಿನೈದು ನಿಮಿಷ ಜಪ ಮಾಡಿ ಸಂತೋಷನ ಕಟ್ಟಬೇಕಾಗಿರ್ತಕ್ಕಂಥ ದೇವಸ್ಥಾನದ ಕಾರ್ಯ ಆದಷ್ಟು ಬೇಗನೆ ಆಗಲಿ. ಇಷ್ಟಾದರೂ ನೀವು ಮಾಡ್ಬೋದು. ಒನ್ ರುಪಿ ಸಿಂಗಲ್ ರುಪಿ ನೀವು ಕೊಡಬೇಡಿ, ಅದು ಮಹಾರಾಜರು ಕೊಟ್ಟೆ ಕೊಡ್ತಾರೆ, ಅದು ಹಾಗೇ ಆಗುತ್ತೆ. It's hundred percent challenge. ಯಾಕಂದರೆ ನಾನು ನಂಬಿರೋ ಮಹಾರಾಜರು ಯಾವತ್ತೂ ಬರಿಗೈಯಿಂದ ಯಾರಿಗೂ ಕಳಿಸಿಲ್ಲ. ನನ್ನ ರಿಕ್ವೆಸ್ಟ್ಮೆಂಟ್ ಏನಂತಂದರೆ, ನಿಮಗೆ ದುಡ್ಡು ಕೊಡಲೇಕಾಗದೇ ಇದ್ರೂ ಪರವಾಗಿಲ್ಲ, ಹನ್ನೊಂದು ನಿಮಿಷ ಅಥವಾ ಹದಿನೈದು ನಿಮಿಷ ಶ್ರೀ ಸ್ವಾಮಿ ಸಮರ್ಥ ಅಂತ ಜಪ ಮಾಡಿ ನನಗೋಸ್ಕರ. ನಿಮ್ಮ ಕಣ್ಣೀರು ಒರೆಸ್ತೀನಿ ಅನ್ನೋ ಮಾತು ನಿಮ್ಮ ಮನಸ್ಸಿಗೆ ತೃಪ್ತಿ ತಂದು ಕೊಟ್ಟಿದ್ರೆ ಖಂಡಿತವಾಗಿಯೂ ಈ ವಿಡಿಯೋ ಆದಮೇಲೆ ನನಗೋಸ್ಕರ ಒಂದು ಹತ್ತು ನಿಮಿಷ ಶ್ರೀ ಸ್ವಾಮಿ ಸಮರ್ಥರ ಜಪ ಮಾಡಿ ಮಹಾರಾಜರ ಹತ್ರ ಕೇಳ್ಕೊಳ್ಳಿ, ಸಂತೋಷನ ಕಟ್ಟಿಸ್ತಾ ಇರೋ ದೇವನ ಯಶ ದೇವಸ್ಥಾನ ಯಶಸ್ವಿಯಾಗಿ ಆಗಲಿ ಅಂತ ಅಷ್ಟು ಹರಿಸ್ಕೊಳ್ಳಿ ಸಾಕು. ಓಕೆ, ನೀವು ಯಾವ ದುಡ್ಡು ಕೊಡೋದು ಬೇಡ. ಇಷ್ಟು ಹೇಳಿ ನಾನು ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.